ನೀವು ಯೂಸ್ ಮಾಡ್ತಾ ಇರುವಂಥ facebook ನ ಯಾರಾದರೂ ಲಾಗಿನ್ ಮಾಡ್ಕೊಂಡು ಯೂಸ್ ಮಾಡ್ತಾ ಇದ್ದಾರೆ, ಏನು ಮಾಡ್ತೀರಾ ಗೈಸ್? ಸೊ ಹಾಗಾಗಿ ಇವತ್ತು ನಾನು ನಿಮಗೆ ನಿಮ್ಮ ಒಂದು facebook ನ ಯಾರಾದರೂ ಲಾಗಿನ್ ಮಾಡ್ಕೊಂಡು ಯೂಸ್ ಮಾಡ್ತಾ ಇದ್ದಾರಾ, hack ಮಾಡಿದಾರಾ ಇಲ್ವಾ ಅಂತ ಚೆಕ್ ಮಾಡೋದು ಹೇಗೆ ಅಂತ ಇವತ್ತು ನಾನು ನಿಮಗೆ ತೋರಿಸ್ತೀನಿ. ಸೊ ದಯವಿಟ್ಟು ಈ ಒಂದು ವಿಡಿಯೋನ ಎಲ್ರಿಗೂ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಅವರು ಕೂಡ ಚೆಕ್ ಮಾಡ್ಕೊಳ್ಳಿ. ಇದನ್ನು ತಿಂಗ್ಳಿಗೊಂದ್ಸಲ ಚೆಕ್ ಮಾಡಿಕೊಂಡ್ರೆ ನಿಮಗೆ ಬೆಟರ್ ಇರುತ್ತೆ. ಸೊ ನಿಮ್ಮ ಒಂದು ಮೆಸೇಜಸ್ಗಳು, ವೀಡಿಯೋಸ್ಗಳು, ಫೋಟೋಸ್ಗಳು ಏನು ಹಾಕಿರ್ತೀರ ಅದು ಲೀಕ್ ಆಗಲ್ಲ, ಆಯಿತಾ? ಸೊ ಬನ್ನಿ ನೋಡೋಣ ಹೇಗೆ ಅಂತ. ಸೊ ಫಾಲೋ ಮಾಡೋದನ್ನು ಮರಿಬೇಡಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು, ಯೂಟ್ಯೂಬಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ ಗೈಸ್, ಇದಕ್ಕೆ ನೀವೇನು ಜಾಸ್ತಿ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಜಸ್ಟು ನಿಮ್ಮ ಒಂದು facebook ನ ನೀವು ಓಪನ್ ಮಾಡಿಕೊಂಡು ಸೊ ನೀವು ಅಲ್ಲಿ ಚೆಕ್ ಮಾಡ್ಬೋದು ನಿಮ್ಮ ಒಂದು facebook ಏನಾದರೂ ಲಾಗಿನ್ ಆಗಿದೆಯಾ ಏನು ಅದು ಇದು ಅಂತ. ಸೊ ಜಸ್ಟ್ ಅದಕ್ಕೆ ನೀವೇನು ಮಾಡಿ ಅಂತಂದರೆ facebook ಆ್ಯಪನ್ನು ಓಪನ್ ಮಾಡ್ಕೊಳ್ಳಿ. ಒಂದು ಸೆಕೆಂಡ್ ನಾನು ಓಪನ್ ಮಾಡ್ಕೊಳ್ತೀನಿ. ಸೊ ಓಕೆ, ಇವಾಗ ನಾನು ನನ್ನ ಒಂದು facebook ಅಕೌಂಟ್ನ ನಾನು ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇಲ್ಲಿ ಪ್ರೊಫೈಲ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, ಮೆನ್ಯೂ ಅಂತ. ಇಲ್ಲಿ ನಿಮ್ಮ ಒಂದು ಲೋಗೋ ಇರುತ್ತೆ, ನಿಮ್ಮ ಒಂದು facebook ಪೇಜ್ ನೇಮ್ ಏನಿದೆ ಅದು, ಸಾರಿ ನಿಮ್ಮ ಒಂದು ಅಕೌಂಟ್ ನೇಮ್ ಏನಿದೆ ಅದು ನಿಮ್ಗೆ ಇಲ್ಲಿ ತೋರಿಸ್ತಾ ಇರುತ್ತೆ. ಸೊ ಇಲ್ಲಿ ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಬರುತ್ತೆ, ಸೆಟ್ಟಿಂಗ್ಸ್ ಆ್ಯಂಡ್ ಪ್ರೈವೇಸಿ ಅಂತ. ಸೊ ಜಸ್ಟ್ ಈ ಒಂದು ಸೆಟ್ಟಿಂಗ್ಸ್ ಆ್ಯಂಡ್ ಪ್ರೈವೇಸಿ ಮೇಲೆ ಕ್ಲಿಕ್ನ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಇನ್ನೊಂದಷ್ಟು ಸೆಟ್ಟಿಂಗ್ಸ್ಗಳು ಬರುತ್ತೆ. ಸೊ ಇಲ್ಲಿ ಫಸ್ಟ್ ಆಪ್ಷನ್ನು ಸೆಟ್ಟಿಂಗ್ಸ್ ಅಂತ ಇದೆ ನೋಡಿ, ಜಸ್ಟ್ ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಳಿ. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದ ತಕ್ಷಣ ಸೊ ನಿಮ್ಗೆ ಇಲ್ಲಿ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ, ಆಯಿತಾ? ಅಕೌಂಟ್ ಸೆಂಟರ್ ಅಂತ. ಸೊ ಇಲ್ಲಿ see more in account center ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ ತಕ್ಷಣ ಸೊ ಇಲ್ಲಿ ನಿಮಗೆ ಪಾಸ್ವರ್ಡ್ ಆ್ಯಂಡ್ ಸೆಕ್ಯೂರಿಟಿ ಅಂತ ಒಂದು ಆಪ್ಷನ್ ಬರುತ್ತೆ. ಸೊ ಈ ಒಂದು ಪಾಸ್ವರ್ಡ್ ಆ್ಯಂಡ್ ಸೆಕ್ಯೂರಿಟಿ ಮೇಲೆ ಕ್ಲಿಕ್ನ ಮಾಡಿ. ಅದಾದಮೇಲೆ ಇಲ್ಲಿ ವೇರ್ your logged ಇನ್ ಅಂತ ಒಂದು ಆಪ್ಷನ್ ಇದೆ. ಸೊ ಜಸ್ಟ್ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿ ನಿಮ್ಮ ಒಂದು facebook account ಏನಿದೆ ಆ ಒಂದು ಅಕೌಂಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ಅದನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ಸೊ ನಿಮಗಿಲ್ಲಿ ನಿಮ್ಮ ಒಂದು ಫೇಸ್ಬುಕ್ಕು ಎಲ್ಲೆಲ್ಲಿ ಲಾಗಿನ್ ಆಗಿದೆ ಅನ್ನೋದು ನಿಮ್ಗೆ ಇಲ್ಲಿ ಡೀಟೇಲ್ಸ್ ಬಂದ್ಬಿಡುತ್ತೆ, ಆಯಿತಾ? ಇವಾಗ ನೀವು ನೋಡ್ತಾ ಇದ್ದೀರಾ ಐಫೋನ್ ಫಿಫ್ಟೀನ್ ಪ್ರೋ ಮ್ಯಾಕ್ಸ್ ಅಂತ ತೋರಿಸ್ತಾ ಇದೆ. ಸೊ ಇದು ನನ್ನ ಒಂದು phone, I iPhone fifteen pro max ಇದು, ಆಯಿತಾ? ಈಗ ಯೂಸ್ ಮಾಡ್ತಾ ಇದ್ದೀನಿ, ಅದಕ್ಕೋಸ್ಕರ ಇದು ತೋರಿಸ್ತಾ ಇದೆ. ಇಲ್ಲಿ ನೀವು ಕೆಳಗಡೆ ನೋಡ್ಬೋದು ಐಫೋನ್ ಲೆವೆನ್ ಅಂತ ತೋರಿಸ್ತಾ ಇದೆ. ಈ ಥರ ನಿಮಗೆ ನಿಮ್ಮ ಫೋನ್, ನೀವು ಯೂಸ್ ಮಾಡ್ತಾ ಇರುವಂಥ ಫೋನ್ ಬಿಟ್ಟು ಇಲ್ಲಿ ಏನಾದರೂ ಬೇರೆ ಫೋನ್ ತೋರಿಸ್ತಾ ಇದೆ ಅಂತಂದರೆ, ಈಗ ಎಕ್ಸಾಂಪಲ್ ಇವಾಗ ಐಫೋನ್ ಲೆವೆನ್ ನಂದಲ್ಲ ಅಂತ ಅನ್ಕೊಳ್ಳಿ. ಐಫೋನ್ ಲೆವೆನ್ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ ನಿಮಗೆ ತೋರಿಸುತ್ತೆ ಅವರು ಯಾವಾಗ ಲಾಗಿನ್ ಮಾಡ್ಕೊಂಡಿದ್ದಾರೆ ಅನ್ನೋದು. ಎಂಟನೇ ತಾರೀಕು ಏಪ್ರಿಲಲ್ಲಿ ಲಾಗಿನ್ ಆಗಿದೆ. ಸೊ ಯಾವ ಲೊಕೇಶನಲ್ಲಿ ಲಾಗಿನ್ ಆಗಿದೆ ಅಂತಲೂ ಕೂಡ ತೋರಿಸ್ತಿದ್ದಾರೆ, ಬೆಂಗಳೂರು ಅಂತ. ಸೊ ಈ ಒಂದು ಲೊಕೇಶನಲ್ಲಿ ಇವ್ರು ಲಾಗಿನ್ ಮಾಡ್ಕೊಂಡಿದ್ದಾರೆ ಅಂತ ತೋರಿಸ್ತಾ ಇದೆ. ಸೊ ನಿಮ್ಮ ಫೋನ್ ಅಲ್ಲ ಇದು ಅಂತಂದರೆ ಸೊ ಇಲ್ಲಿ ನೀವು ಜಸ್ಟ್ ಲಾಗೌಟ್ ಅಂತ ಆಪ್ಷನ್ ಇದೆ ನೋಡಿ, ಈ ಲಾಗೌಟ್ ಮೇಲೆ ಕ್ಲಿಕ್ನ ಮಾಡಿ ಲಾಗೌಟ್ ಮಾಡ್ಕೊಳ್ಳಿ. ಲಾಗೌಟ್ ಮಾಡ್ಕೊಂಡ ನಂತರ ಸೊ ನೀವು ನೆಕ್ಸ್ಟ್ ಕೆಲಸ ಮಾಡಬೇಕಾಗಿರೋದು ಪಾಸ್ವರ್ಡ್ನ ಚೇಂಜ್ ಮಾಡ್ಕೊಳ್ಳಿ. ಪಾಸ್ವರ್ಡ್ ಚೇಂಜ್ ಮಾಡ್ಕೊಬಿಟ್ರೆ ಬೆಟರ್ ಇರುತ್ತೆ. ಇಲ್ಲ ಅಂತಂದ್ರೆ ಅವ್ರು ಏನು ಮಾಡ್ತಾರೆ, ಮತ್ತೆ ಅವರು ನೀವು ಲಾಗೌಟ್ ಮಾಡಿದ್ಮೇಲೆ ಲಾಗಿನ್ ಮಾಡ್ಕೊಂಡು ಮಾಡಿಕೊಂಡು ಸೊ ಅವ್ರ ಪಾಸ್ವರ್ಡ್ ಚೇಂಜ್ ಮಾಡ್ಕೊಬಿಡ್ತಾರೆ. ಅವಾಗ ನಿಮ್ಮ ಹತ್ರ ಲಾಗೌಟ್ ಆಗಿಬಿಡುತ್ತೆ, ಆಯಿತಾ? ಹಾಗಾಗಿ ನೀವು ಲಾಗೌಟ್ ಮಾಡಿಕೊಂಡು ಪಾಸ್ವರ್ಡ್ ಚೇಂಜ್ ಮಾಡ್ಕೊಳ್ಳೋದು ಬೆಟರು. ನಿಮ್ಮ ಫೋನ್ ಅಲ್ಲದೆ ಬೇರೆಯವ್ರ ಫೋನಲ್ಲಿ ಲಾಗಿನ್ ಆಗಿದೆ ಅಂತ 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 ಅಂದ್ ಅಂದರೆ ಸೊ ಇದನ್ನು ಮಾಡಿ, ಆಯಿತಾ? ಸೊ ಈ ಥರ ನಿಮ್ಮ ಒಂದು facebook hack ಆಗಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಬೋದು. ಈಗ ನನ್ನ ಹತ್ರ ಇಲ್ಲಿ ಐಫೋನ್ ಲೆವೆನ್ ಅಂತ ತೋರಿಸ್ತಿದೆ ನೋಡಿ, ಅದು ನನ್ನದೇ ಫೋನು. ಇನ್ನೂ ಒಂದಷ್ಟು ಫೋನ್ಸ್ಗಳಿದ್ದಾವೆ ನನ್ನ ಹತ್ರ, ಅದರಲ್ಲಿ ಲಾಗಿನ್ ಆಗಿದ್ದೀನಿ, ಅದಕ್ಕೋಸ್ಕರ. ಸೊ ಇದೊಂದು ಸಣ್ಣದೊಂದು ಎಕ್ಸಾಂಪಲ್ ನಾನು ನಿಮಗೆ ತೋರಿಸ್ದೆ, ಆಯಿತಾ? ಸೊ ಈ ಥರ ನಿಮ್ಮ ಒಂದು facebook hack ಆಗಿದೆಯಾ ಇಲ್ವಾ ಅಂತ ನೀವು ನೋಡ್ಕೋಬೋದು ನಿಮ್ಮ ಒಂದು ಫೇಸ್ಬುಕ್ ಅಕೌಂಟಲ್ಲಿ. ಓಕೆ, ಸೊ ದಯವಿಟ್ಟು ಈ ಒಂದು ವಿಡಿಯೋ ಎಲ್ರಿಗೂ ಶೇರ್ ಮಾಡಿ. ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ದೀನಿ, ಎಲ್ಲರೂ ಇದು ಗೊತ್ತಾಗಲಿ, ಎಲ್ಲರೂ ಚೆಕ್ ಮಾಡ್ಕೊಳ್ಳಿ, ಅವಾಗವಾಗ ಚೆಕ್ ಮಾಡ್ಕೊಳ್ತಾರೆ. ಓಕೆ, ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಗೈಸ್. Love you all.